ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಿ. ಮುಂದೆ ಕಡಿಮೆ ಬಜೆಟಲ್ಲಿ ಬರುವ ವಾಹನಗಳ ಒಂದು ಮಾಹಿತಿಗಳನ್ನು ತಿಳಿಯಲು ಸ್ನೇಹಿತರೆ ನೋಡಿ, ನಿಮ್ಮ ಸ್ನೇಹಿತರ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪಲ್ಲಿ ಹಾಗೆ ಫೇಸ್ಬುಕ್ ವಾಟ್ಸಪ್ಗಳ ಗ್ರೂಪಲ್ಲಿ ನಮ್ಮ ಒಂದು ವಿಡಿಯೋಗಳನ್ನು ಹಾಗೂ ಚಾನಲ್ನ ಲಿಂಕನ್ನು ಶೇರ್ ಮಾಡಿ, ಒಂದು ಎಲ್ಲರಿಗೂ ಸಹಾಯವಾಗುತ್ತದೆ. ಹಾಗೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಹುಡುಕುವವರಿಗೆ ಒಂದು ಸಹಾಯವಾಗುತ್ತದೆ ಅಂತ ಹೇಳುತ್ತಾ ಇವತ್ತಿನ ಒಂದು ಟ್ರ್ಯಾಕ್ಟರ್ ಸ್ನೇಹಿತರೆ, VST130DI ಎನ್ನುವ 13 HPಯ ಒಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ತುಂಬಾ ಕಡಿಮೆ ಬಜೆಟಲ್ಲಿರುವ ಒಂದು ಬೈಕಿನ ರೇಟ್ನಲ್ಲಿ ಒಂದು ಪವರ್ ಟಿಲ್ಲರನ್ನು ಮಾರಾಟ ಮಾಡುತ್ತಿದ್ದಾರೆ. ಹಳೆಯದಾದರೂ ಒಂದು ಪವರ್ ಟಿಲ್ಲರ್ ಒಂದು ಒಳ್ಳೆ ಕಂಡೀಷನ್ ಇದೆ, ಇಂಜಿನ್ ಕೂಡ ಕಂಡೀಷನ್ ಇದೆ ಸ್ನೇಹಿತರೆ. ಒಂದು ಟೈರ್ ಕೂಡ ಒಂದು 50% ಇದೆ, ಬೆಲ್ಟ್ ಕೂಡ ಎಲ್ಲ ಹೊಸ ಬೆಲ್ಟ್ ಹಾಕಿದ್ದೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸೀಟ್ ಇಲ್ಲ ಸ್ನೇಹಿತರೆ, ಕೇವಲ ಪವರ್ ಟಿಲ್ಲರ್ ಮಾತ್ರ ಮಾರಾಟಕ್ಕಿದೆ. ಇದರ ಒಂದು ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ, ಒಂದು ಬೆಳಗಾವಿ ಜಿಲ್ಲೆಯ ಒಂದು ಗೋಕಾಕ್ ತಾಲೂಕಿನಲ್ಲಿ ಮಾರಾಟಕ್ಕಿರುವ ಒಂದು ಪವರ್ ಟಿಲ್ಲರ್ ಆಗಿದೆ ಸ್ನೇಹಿತರೆ. ಒಂದು ಸೆಕೆಂಡ್ ಹ್ಯಾಂಡ್ ಪವರ್ ಟಿಲ್ಲರ್ ಇದಾಗಿದೆ. ಇದರ ಬೆಲೆ ನೋಡುವುದಾದರೆ ಸ್ನೇಹಿತರೆ, ಬೆಲೆನೇ ತುಂಬಾ ಕಡಿಮೆ ಇದೆ. ಕೇವಲ 68,000 ಅಂತ ಹೇಳಿದರೆ 68,000 ಏನು ಇನ್ನು ಫೈನಲ್ ಅಲ್ಲ, ಅದಕ್ಕಿಂತನೂ ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ನೇರವಾಗಿ ಕರೆ ಮಾಡಿ ಮಾತನಾಡಿ. ಯಾವುದೇ ರೀತಿ ಫೋನ್ಪೇ ಗೂಗಲ್ ಪೇ ಮಾಡಿ ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ನೇರವಾಗಿ ಹೋಗಿ ಒಂದು ಸಾರಿ ಪರೀಕ್ಷಿಸಿ ಒಂದು ಪವರ್ ಟಿಲ್ಲರ್ ನಿಮ್ಗೆ ಇಷ್ಟವಾದರೆ ಕೊಂಡುಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಬ್ಲೇಡ್ಸ್ ಕೂಡ ಒಂದು 70% ಓಕೆ ಇದೆ, ಬ್ಲೇಡ್ಸ್ ಏನು ಹಾಕುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಒಂದು ಒಳ್ಳೆ ಕಡಿಮೆ ಬಜೆಟಲ್ಲಿರೋ ಗಾಡಿಯಾಗಿದೆ. ಕಡಿಮೆ ರೇಟಲ್ಲಿ ಒಂದು 50,000 ಸಮೀಪದಲ್ಲಿ ಯಾರಾದರೂ ಒಂದು ಪವರ್ ಟಿಲ್ಲರ್ ನೋಡ್ತಾ ಇದ್ದರೆ ಹೋಗಿ ಕೊಂಡುಕೊಳ್ಬೋದು ಅಂತ ಹೇಳ್ತಾ ಸ್ನೇಹಿತರೆ. ನೋಡಿ, ನಮ್ಮ ಚಾನಲ್ ಯಾವ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಬೇಕು, ಈ ರೀತಿ ಬಟನನ್ನು ಕ್ಲಿಕ್ ಮಾಡೋ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿದಾಗೆ ಮುಂದೆ ಬರುವ ವಿಡಿಯೋಗಳಿಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದರೆ ಫ್ರೀಯಾಗಿ ವಿಡಿಯೋಗಳನ್ನು ನೋಡಬಹುದು ಅಂತ ಹೇಳುತ್ತಾ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿ, ಆದಷ್ಟು ಜನರಿಗೆ ಸಹಾಯ ಮಾಡಿ. ರೈತರಿಗೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ ಕೊಂಡುಕೊಳ್ಳೋರು ಹಾಗೂ ಮಾರುವವರಿಗೆ ನೆರವಾಗುತ್ತದೆ ಅಂತ ಹೇಳುತ್ತಾ ಸ್ನೇಹಿತರೆ, ಸಪೋರ್ಟ್ ಮಾಡಿ, ಇನ್ನೊಂದು ಸಾರಿ ಲೈಕ್ ಮಾಡಿ, ಶೇರ್ ಮಾಡಿ. Thank you ಸ್ನೇಹಿತರೆ.